ಪ್ರಿಯ ವೀಕ್ಷಕರೇ ನಮಸ್ಕಾರ. ನೀವು ಮೀನರಾಶಿಯವರಾಗಿದ್ದರೆ ಅಥವಾ ನಿಮ್ಮ ನಕ್ಷತ್ರ Purvabhadra, Uttarabhadra ಅಥವಾ ರೇವತಿ ನಕ್ಷತ್ರಗಳಾಗಿದ್ದಲ್ಲಿ ಅಥವಾ ನಿಮ್ಮ ಹೆಸರು ದಿ, ದು, ಖ, ಝ, ಥ, ದೆ, ದೋ, ಚ, ಚಿ ಅಕ್ಷರಗಳಿಂದ ಆರಂಭವಾಗುತ್ತಿದ್ದರೆ ಅಥವಾ ಈ ಅಕ್ಷರಗಳ ಇತರ ರೂಪಗಳಿಂದ ಆರಂಭವಾಗುತ್ತಿದ್ದರೆ ನಿಮಗೊಂದು ಶುಭ ಸುದ್ದಿ. ನೀವು ತುಂಬ ಕಷ್ಟ ಅನುಭವಿಸಿದ್ದೀರಾ, ಕಷ್ಟದಲ್ಲಿದ್ದೀರಾ, ಸಾಡೆ ಸಾತಿ ನಡೀತಾ ಇದೆ, ಅದನ್ನು ಪರಿಹಾರ ಮಾಡಿಕೊಳ್ಳುವುದು ಹೇಗೆ ಎಂದು ಆಲೋಚನೆ ಮಾಡ್ತಾ ಇದ್ದರೆ ನಿಮಗೊಂದು ಸುವರ್ಣಾವಕಾಶ ಈಗ ಬಂದಿದೆ. ಈ ರಾಶಿಗೆ ಸೇರಿದಂತಹ ಜನರು ಅಂದರೆ ಈ ಮೂರೂ ನಕ್ಷತ್ರದವರು ಅಥವಾ ಮೀನ ರಾಶಿಯವರು ಯಾವಾಗಲೂ ನೆನಪಿಟ್ಕೊಳ್ಳಿ, ನಿಮಗೆ ತುಂಬ ಕಷ್ಟ ಅನ್ನಿಸ್ತಾ ಇದೆ ಎಂದರೆ ಆ ವರ್ಷ ಹೇಗಿದ್ದರೂ ವರ್ಷದಲ್ಲಿ ಈಗಾಗಲೇ 9 ತಿಂಗಳು ಕಳೆದೋಗಿದೆ, ಆ ವರ್ಷದಲ್ಲಿ ನೀವು ಮಹಾನವಮಿ ವ್ರತವನ್ನು ಆಚರಿಸಬೇಕು. ಮಹಾನವಮಿ ವ್ರತ ಅಂದರೆ ತುಂಬ ಕಷ್ಟ ಏನಿಲ್ಲ, ಇದನ್ನು ನವರಾತ್ರಿ ಸಂದರ್ಭದಲ್ಲಿ ಆಚರಣೆ ಮಾಡಬೇಕು. ಅಂದರೆ ಆಶ್ವಿನ ಮಾಸದ ಶುಕ್ಲ ಪಕ್ಷದ ಪ್ರತಿಪದದಿಂದ ಅಂದರೆ ಪಾಡ್ಯದಿಂದ ಆರಂಭಿಸಿ ದಶಮಿವರೆಗೆ ಅಂದರೆ ವಿಜಯದಶಮಿವರೆಗೆ ನೀವು ಈ ವ್ರತವನ್ನು ಆಚರಣೆ ಮಾಡಬೇಕು. ಈ ಅವಧಿಯಲ್ಲಿ ದೇವಿ ಪಾರಾಯಣ ಮಾಡಿಸಬೇಕು. ಶ್ರೀದೇವಿ ಮಹಾತ್ಮೆ ಅಥವಾ ಶ್ರೀದೇವಿ ಭಾಗವತ ಎಂದು ಬರುತ್ತದೆ, ಅದನ್ನು ಪಾರಾಯಣ ಮಾಡಿಸಬೇಕು. ಪಾರಾಯಣ ಮಾಡಿಸೋಕ್ಕಾಗಲ್ಲ ಅಂದರೆ ನೀವೇ ಪಾರಾಯಣ ಮಾಡಬೇಕು. ನಿಮಗೂ ಆಗಲ್ಲ ಎಂದರೆ ಕೇಳಿ, ಎಲ್ಲಾದರೂ ದೇವಿ ಮಹಾತ್ಮೆನ ಹೇಳ್ತಾ ಇರ್ತಾರೆ, ಕೇಳಿ. ಅದೂ ಇಲ್ಲ ಅಂದರೆ ಯೂಟ್ಯೂಬಲ್ಲಿ ಸಿಗುತ್ತೆ, ದಯವಿಟ್ಟು ಕೇಳಿ. ಈ ಎಲ್ಲ ಪಾರಾಯಣ ಆದಮೇಲೆ ಈಶ್ವರನ ದೇವಸ್ಥಾನದಲ್ಲಿ ಬರೀ ಅಮ್ಮನವ್ರನ್ನೇ ನೆನೆಸ್ಕೊಂಡ್ರೆ ಆಗುತ್ತಾ? ಅಪ್ಪನವ್ರನ್ನೂ ಸಹ ನೆನೆಸ್ಕೋಬೇಕಲ್ವೇ? ಈ ಎಲ್ಲ ದೇವಿ ಮಹಾತ್ಮೆನ 9 ದಿನ ಕೇಳಿದ ನಂತರ 9ನೇ ದಿನ ನೀವು ಈಶ್ವರನ ಪೂಜೆಯನ್ನು ನಿಮ್ಮ ಕೈಯಲ್ಲಾದ ಮಟ್ಟಿಗೆ ಮಾಡಿಸಬೇಕು. ಈಶ್ವರನ ಪೂಜೆ ಮಾಡಬೇಕು ಅಂತೇಳಿ ಅಭಿಷೇಕ ಗಿಭಿಷೇಕ ಸಾಧ್ಯವಾದರೆ ಮಾಡಿಸಿ, ಇಲ್ಲ ಅಂತ ಹೇಳಿದ್ರೆ ನೋ ಪ್ರಾಬ್ಲಮ್. ಒಂದು ಸಣ್ಣ ಪೂಜೆ ಮಾಡಿ, ಮನೆಯಲ್ಲೇ ಪೂಜೆ ಮಾಡಿ. ಬೇಕಾದರೆ ಅನ್ನದಾನ ಮಾಡಿ. ಒಬ್ಬರಿಗೆ ಮಾಡಿಸಿದ್ರು ಅನ್ನದಾನನೇ, 1000 ಜನಕ್ಕೆ ಮಾಡಿಸಿದ್ರು ಅನ್ನದಾನನೇ. ಇದಕ್ಕೋಸ್ಕರ ಯಾವುದೇ ಸಾಲ ಮಾಡಬಾರ್ದು. ಅದು ಇದಕ್ಕಿರುವಂತಹ ಒಂದು ನಿಯಮ. 100 ರೂಪಾಯಿ ಆದರೂ ಕೊಡಿ, 1000 ರೂಪಾಯಿ ಆದರೂ ಕೊಡಿ, ಮೊಸರನ್ನನಾದರೂ ಹಾಕ್ಸಿ, ಅದು ನಿಮಗೆ ಬಿಟ್ಟಂತಹ ವಿಚಾರ. ಅಕ್ಟೋಬರ್ 3ನೇ ತಾರೀಕಿಂದ ಅಕ್ಟೋಬರ್ 12ನೇ ತಾರೀಕುವರೆಗೂ ಈ ಒಂದು ವ್ರತ ಮಾಡುವಂತಹ ಅವಕಾಶ ನಿಮಗೆ ಇರುತ್ತದೆ. ಈ ವ್ರತ ಈಗಾಗಲೇ ಹೇಳ್ದಂಗೆ ತುಂಬ ಕಷ್ಟ ಏನಿಲ್ಲ. ದೇವಿ ಪಾರಾಯಣ ಮಾಡಬೇಕು, ಈಶ್ವರನ ಪೂಜೆ ಮಾಡಬೇಕು ಕೊನೆಯಲ್ಲಿ, ಆಮೇಲೆ ಒಂದು ಅನ್ನದಾನ ಮಾಡಿಸಬೇಕು. ಇಷ್ಟು ಮಾಡಿದರೆ ನಿಮಗೆ ಬಂದಿರುವಂತಹ ಕಷ್ಟಗಳು, ಬರುವಂತಹ ಕಷ್ಟಗಳು ಎಲ್ಲವನ್ನು ಆ ದೇವಿ ದುರ್ಗಾದೇವಿ ತನ್ನ ದುರ್ಗಮವಾದ ರಕ್ಷಣೆಯ ಮೂಲಕ ನಿಮ್ಮನ್ನು ಕಾಪಾಡುತ್ತಾಳೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಷ್ಟು ಮಾಡಿ ಸ್ನೇಹಿತರೆ, ದೇವರ ಕೃಪೆಗೆ ಪಾತ್ರರಾಗಿ ನವರಾತ್ರಿ ನಿಮಗೆ ನವಯುಗವನ್ನು ತರಲಿ ಎಂದು ನಾವು ಸಹ ಹಾರೈಸುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುತ್ತಿದ್ದೀರಾ ಜ್ಯೋತಿಷ್ಯ ಟಿಪ್ಸ್ ಚಾನೆಲ್. ಧನ್ಯವಾದಗಳು.